ಬರ್ತಕ್ಕಂಥ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಏನು ಬಿಹಾರದ ಪಾಟ್ನಾದಲ್ಲಿ ಒಂದು ಸುಮಾರು ಐದು ಲಕ್ಷ ಜನ, ಐದು ಲಕ್ಷ ಬೌದ್ಧ ಭಿಕ್ಕುಗಳ ಒಂದು ಶಾಂತಿ ಸಭೆಯನ್ನು, ಶಾಂತಿ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಕಲಬುರಗಿಯಿಂದ ಏನು ಬುದ್ಧಗಯವನ್ನು ಬೇರೆಯವರ ಕೈಯಲ್ಲಿ ಉಳ್ಕೊಂಡಿರೋದ್ರಿಂದ ಅದನ್ನು ಮತ್ತೆ ನಮಗೆ ನಮ್ಮ ಬೌದ್ಧ ಭಿಕ್ಕುಗಳ ಕೈಯಲ್ಲಿ ಅದು ಕೊಡಬೇಕು ಅನ್ನೋ ಒಂದು ರೀತಿಯಲ್ಲಿ ಈಗಾಗಲೇ ದೇವೇಂದ್ರ ಹೆಗ್ಗಡೆ ಅವರು ಹೇಳ್ದಂಗೆ ನಾವು ಗುಲ್ಬರ್ಗದಿಂದ ಸುಮಾರು ಒಂದು ಐದು ನೂರು ಜನ ಪದಾಧಿಕಾರಿಗಳು ಬಿಹಾರದ ಪಟ್ನಾದಲ್ಲಿ ನಡೀತಕ್ಕಂಥ ಶಾಂತಿ ಯಾತ್ರೆಯಲ್ಲಿ ನಾವು ಗುಲ್ಬರ್ಗದಿಂದ ಐದು ನೂರು ಪ್ರಮುಖರು ಇವತ್ತಿನ ದಿವಸ ಅಲ್ಲಿ ಭಾಗವಹಿಸ್ತಾ ಇದ್ದೇವೆ. ಅದಕ್ಕಾಗಿ ಯಾರಾದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾದವರು ನಮ್ಮನ್ನು ದೇವೇಂದ್ರ ಹೆಗ್ಗಡೆ ಮತ್ತು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಬರಬೇಕಂತೇಳಿ ತಾವು ನಾವು ಸಾರ್ವಜನಿಕರಲ್ಲಿ ಇವತ್ತಿನ ದಿವಸ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. Nine double eight zero seven zero three seven five two ನನ್ನ ನಂಬರ್ ಇದೆ. ನಾನು ಹೆಗ್ಡೆಯವ್ರ ಸರ್ ಜೊತೆ ಸಂಪರ್ಕದಲ್ಲಿರ್ತೇನೆ. ಯಾರಾದರೂ ಬರೋರಿದ್ದರೆ ನಮ್ಮನ್ನು ಕಾ ಮಾತಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಅನಾಗರಿಕ ಧಮ್ಮಪಾಲ್ ಅವರ ನೂರ ಅರವತ್ತನೇ ಜನ್ಮ ದಿನಾಚರಣೆ ಅಂಗವಾಗಿ ಹದಿನೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಹಾರ ರಾಜ್ಯದ ಪಾಟ್ನಾದಲ್ಲಿ Bodh Gaya temple act nineteen forty ನೈನನ್ನು ರದ್ದುಪಡಿಸಬೇಕು ಮತ್ತು ಬುದ್ಧಗಯಾದ ಟೆಂಪಲ್ ಮ್ಯಾನೇಜ್ಮೆಂಟ್ ಕಮಿಟಿ ಏನಿದೆಯಲ್ಲ, ಆ ಕಮಿಟಿಯಲ್ಲಿ ಸಂಪೂರ್ಣವಾಗಿ ಬೌದ್ಧರಿಗೆ ಒಂದು ಹಸ್ತಾಂತರ ಮಾಡಬೇಕು ಅನ್ನೋಂಥ ಒಂದು ಐತಿಹಾಸಿಕ ಡಿಮ್ಯಾಂಡ್ ಜೊತೆಗೆ ಐದು ಲಕ್ಷ ಜನ ಬೌದ್ಧರು ಭಾರತದ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಸೇರ್ತಾ ಇದ್ದಾರೆ. ಅವತ್ತು ಬೃಹತ್ ಶಾಂತಿ ರ್ಯಾಲಿ ಮತ್ತು ಬಹಳ ದೊಡ್ಡ ಪ್ರಮಾಣದ ಬಹಿರಂಗ ಸಭೆ ಕೂಡ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಬೌದ್ಧ ಅನುಯಾಯಿಗಳು, ಅಂಬೇಡ್ಕರ್ ಅನುಯಾಯಿಗಳು, ದಲಿತ ಸಂಘಟನೆಗಳ ಮುಖಂಡರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಆ ನಿಟ್ಟಿನಲ್ಲಿ ಕೂಡ ಇವತ್ತು ಗುಲ್ಬರ್ಗದಿಂದ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಜನ ಪಾಟ್ನಾ ಚಲೋಗೆ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಎಲ್ಲ ನನ್ನ ಅಂಬೇಡ್ಕರ್ ಅನುಯಾಯಿಗಳು, ಬೌದ್ಧ ಅನುಯಾಯಿಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಕೋರ್ತಾ ಇದ್ದೇವೆ.
ಸರ್, ನಮ್ಮಲ್ಲಿಂದ ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ?
ಗುಲ್ಬರ್ಗದಿಂದ ಸುಮಾರು ಐದುನೂರು ಜನ ಹೋಗ್ತಾ ಇದ್ದಾರೆ.
ಸರ್, ಯಾವ ಮಟ್ಟಿಗೆ ಸರ್ ಇಲ್ಲಿ ಏನಾದರೂ ಪ್ರತಿಭಟನೆ ಮೂಲಕ ಹೋಗ್ತಾ ಇದ್ರೆ ಶಾಂತಿ ಸಭೆ?
ಅಲ್ಲಿ ಶಾಂತಿ ಶಾಂತಿ ಶಾಂತಿ.
ಶಾಂತಿ ಯಾತ್ರೆ ನಡೀತದೆ. ಯಾಕಂದ್ರೆ ಇದೊಂದು ಧಾರ್ಮಿಕ ಕಾರ್ಯಕ್ರಮ ಆದ ಕಾರಣಕ್ಕಾಗಿ ಇಲ್ಲಿ ಇದು ಬಹಳ ಶಾಂತಿಪೂರ್ವಕವಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ಯಾಕಂದ್ರೆ ಈ ಹೋರಾಟ ಇವತ್ತು ಪ್ರಾರಂಭ ಆದದ್ದಲ್ಲ, ಇದು ಸ್ವತಂತ್ರ ಪೂರ್ವದಿಂದಲೂ ಕೂಡ ಈ ಹೋರಾಟ ನಡ್ಕೊಂಡು ಬಂದಿದೆ.
ಸ್ವತಂತ್ರ ಪೂರ್ವದಲ್ಲಿ ಶ್ರೀಲಂಕಾದಿಂದ ಅನಾಗರಿಕ ಧಮ್ಮಪಾಲ ಅವರು ಭಾರತಕ್ಕೆ ಬಂದು ಈ ಭಾರತದಲ್ಲಿರುವಂಥ ಇಡೀ ಜಗತ್ತಿನ ಬೌದ್ಧರ ಪವಿತ್ರ ಕ್ಷೇತ್ರ ಅದು ಬುದ್ಧಗಯ. ಅದು ಹಿಂದೂಗಳು ಅಪವಿತ್ರಕರಣ ಮಾಡಿದ್ರು, ಹಿಂದೂ ಧರ್ಮಕ್ಕೆ ಸೇರಿಸಿಕೊಂಡ್ಬಿಟ್ಟಿದ್ರು ಅದನ್ನ. ಅದನ್ನ ಬೌದ್ಧರಿಗೆ ಕೊಡಬೇಕು ಅಂತ ಒಂದು ಹೋರಾಟ ಮಾಡಿದ್ರು. ಆಗಿನ ಸಂದರ್ಭದಲ್ಲಿ ಸ್ವತಂತ್ರ ಬರಲಿ, ಸ್ವತಂತ್ರ ಬಂದ ತಕ್ಷಣ ನಿಮಗೆ ನ್ಯಾಯ ಕೊಡ್ತೀವಂತ ಮಹಾತ್ಮ ಗಾಂಧಿ ಅವರು, ರಾಧಾಕೃಷ್ಣ ಅವರು, ನೆಹರು ಅವರು, ಆಗಿನ ಕಾಲದ ಎಲ್ಲ ಮುಖಂಡರು, ಹಿಂದೂ ಮಹಾಸಭೆಯ ನಾಯಕರು ಎಲ್ಲರೂ ಕೂಡ ಒಂದು ಚರ್ಚೆ ಆಗಿ ಒಪ್ಕೊಂಡ್ರು. ಅದಾದ ನಂತರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಬಿಹಾರ್ ಅಸೆಂಬ್ಲಿ ನನ್ ಎಲ್ಲಿ, ಯಾಕಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಸ್ವತಂತ್ರ ಬಂತು. ಸ್ವತಂತ್ರ ಬಂದ ತಕ್ಷಣನೇ ಬಿಹಾರ್ ವಿಧಾನಸಭೆಯಲ್ಲಿ Bodhgaya temple act nineteen forty nine ಅನ್ನ ಒಂದು ಜಾರಿ ತಂದರು. ಅದ್ರ ಪ್ರಕಾರ ಏನ್ ಮಾಡಿದ್ದಾರೆ ಅಂತಂದ್ರೆ, ಆ ಕಮಿಟಿಯಲ್ಲಿ ನಾಲ್ಕು ಜನ ಹಿಂದೂಗಳು, ನಾಲ್ಕು ಜನ ಬೌದ್ಧರು ಸೇರಿಸಿ ಜಿಲ್ಲಾಧಿಕಾರಿಯನ್ನ ಚೇರ್ಮನ್ ಮಾಡಿದ್ದಾರೆ. ಆದರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಸಂವಿಧಾನ ಜಾರಿ ಬಂತು. ಸಂವಿಧಾನ ಜಾರಿ ಬಂದ ನಂತರ ಎಲ್ಲ ಹಿಂದೂ ದೇವಾಲಯಗಳು ಹಿಂದೂಗಳಿಗೆ ಸೇರಿವೆ, ಎಲ್ಲ ಬ ಮಸೀದಿಗಳು ಬೌದ್ಧರಿಗೆ ಮುಸ್ಲಿಮರಿಗೆ ಸೇರಿವೆ, ಚರ್ಚ್ಗಳು ಕ್ರಿಶ್ಚಿಯನ್ರಿಗೆ ಸೇರಿವೆ, ಗುರುದ್ವಾರಗಳು ಸಿಖ್ಖರಿಗೆ ಸೇರಿವೆ, ಜೈನ ಮಂದಿರಗಳು ಜೈನರಿಗೆ ಸೇರಿವೆ. ಆದರೆ ಬೌದ್ಧರ ಕ್ಷೇತ್ರ ಮಾತ್ರ ಹಿಂದೂಗಳ ಒಂದು ಕಂಟ್ರೋಲ್ ಇದೆ. ಇವತ್ತು ಸಂವಿಧಾನದ ಪ್ರಕಾರ ಅದು ನಮಗೆ ಸಂಪೂರ್ಣವಾಗಿ ಹ್ಯಾಂಡ್ ಓವರ್ ಮಾಡ್ಬೇಕಂತಂದ್ರೆ ಈ ಹೋರಾಟದ ಉದ್ದೇಶ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬುದ್ಧಘೋಷ್ ದೇವೇಂದ್ರ ಹೆಗಡೆ ಅಂತ, ಆಲ್ ಇಂಡಿಯಾ ಬುದ್ಧಿಸ್ಟ್ ಫೋರಮ್ನ ಕರ್ನಾಟಕದ ಪ್ರತಿನಿಧಿ ಮತ್ತು ಸಾರಿಪುತ್ರ ಬುದ್ಧವಿಹಾರ್ ದಮ್ಮಗಿರಿ ಶಾಪುರದ ಪದಾಧಿಕಾರಿ.